ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ತುಂಬ ರುಚಿಕರವಾದ ಆರೋಗ್ಯಕರವಾದ ಕೆಸುವಿನ ಎಲೆಯ ಚಟ್ನಿ ಮಾಡೋದು ಹೇಗೆ ಅಂತ ನೋಡುವ. ಇದು ನೆಟ್ಟು ಬೆಳೆಸಿದಂತಹ ಕೆಸುವಿನ ಎಲೆ. ಸಾಧಾರಣವಾಗಿ ತೋಟದಲ್ಲೆಲ್ಲ ತನ್ನಿಂದ ತಾನೇ ಹುಟ್ಟಿ ಬೆಳೆಯುವಂತಹ ಕೆಸುವಿನ ಎಲೆಯನ್ನು ಕೂಡ ನಾವು ಪತ್ರೊಡೆ ಎಲ್ಲ ಮಾಡಲಿಕ್ಕೆ ಉಪಯೋಗಿಸ್ತೇವಲ್ಲ, ಆ ಥರದ ಎಲೆ ಆದರೂ ಆಗ್ಬೋದು. ಚಿಕ್ಕ ಪ್ರಮಾಣದಲ್ಲಿ ಚಟ್ನಿ ಮಾಡಿಕೊಳ್ತಾ ಇದ್ದೇನೆ. ಹಾಗಾಗಿ ಒಂದು 4-5 ಎಲೆಗಳನ್ನು ತೆಕ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ಈಗ ಕಟ್ ಮಾಡಿಕೊಳ್ತಾ ಇದ್ದೇನೆ. ತುಂಬ ಚಿಕ್ಕ ಏನು ಕಟ್ ಮಾಡಿಕೊಳ್ಬೇಕು ಅಂತ ಇಲ್ಲ. ಇದನ್ನೀಗ ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಒಂದು ಚಿಕ್ಕ ತುಂಡು ಹುಳಿ, ರುಚಿಗೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ನೀರು, ತುಂಬ ಕಡಿಮೆ ನೀರಲ್ಲಿ ಚಿಕ್ಕ ಉರಿಯಲ್ಲಿ ಬೇಯಿಸಿಕೊಳ್ಬೇಕು. ಒಂದು ಪ್ಲೇಟನ್ನು ಮುಚ್ಚಿಕೊಂಡು ಬೇಯಿಸಿಕೊಳ್ತಾ ಇದ್ದೇನೆ. ಇದು ತುಂಬ ಬೇಗನೆ ಬೆಂದು ಬಿಡ್ತದೆ. ಒಂದು ಕುದಿ ಬರುವಾಗಲೇ ನೋಡಿ ಇದು ಚೆನ್ನಾಗಿ ಬೆಂದು ಬಿಡ್ತದೆ. ಇನ್ನೊಂದು ಸ್ವಲ್ಪ ಹೊತ್ತು ನೀರು ಸ್ವಲ್ಪ ಕಡಿಮೆ ಆಗುವ ತನಕ ಬೇಯಿಸಿಕೊಳ್ತಾ ಇದ್ದೇನೆ. ಸ್ಟವ್ ಆಫ್ ಮಾಡಿಕೊಂಡಿದ್ದೇನೆ. ಈಗ ಒಂದು 3 ಎಸಳು ಬೆಳ್ಳುಳ್ಳಿ, ಹಾಗೆ 2 ಹಸಿಮೆಣಸು, ಸ್ವಲ್ಪ ಖಾರ ಜಾಸ್ತಿ ಇದೆ ಹಾಗೆ ಎರಡೇ ತೆಕ್ಕೊಂಡದ್ದು, ಸ್ವಲ್ಪ ಎಣ್ಣೆ, ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಹಸಿಮೆಣಸನ್ನು ಫ್ರೈ ಮಾಡುವಾಗ ಕಟ್ ಮಾಡಿಕೊಂಡೇ ಫ್ರೈ ಮಾಡಿಕೊಳ್ಬೇಕು, ಇಲ್ಲಾಂದರೆ ಸಿಡಿಯುವ ಸಾಧ್ಯತೆ ಇರ್ತದೆ. ಸೂಜಿ ಮೆಣಸು ಅಥವಾ ಗಾಂಧಾರಿ ಮೆಣಸನ್ನಾದರೂ ಉಪಯೋಗಿಸಿಕೊಳ್ಬೋದು. ಗಾಂಧಾರಿ ಮೆಣಸನ್ನು ಹಾಕೋದಿದ್ದರೆ ಜಜ್ಜಿಕೊಂಡು ಫ್ರೈ ಮಾಡಿಕೊಳ್ಳಿ. ಸ್ಟವ್ ಆಫ್ ಮಾಡಿಕೊಂಡಿದ್ದೇನೆ. ಈಗ ಮಿಕ್ಸಿ ಜಾರಿಗೆ 1 ಕಪ್ ತೆಂಗಿನ ತುರಿಯನ್ನು ಹಾಕಿಕೊಂಡಿದ್ದೇನೆ. ಚೆನ್ನಾಗಿ ತಣಿದಂತಹ ಬೇಯಿಸಿಟ್ಟ ಕೆಸುವಿನ ಎಲೆಯನ್ನು ಇದಕ್ಕೆ ಸೇರಿಸಿಕೊಳ್ತಾ ಇದ್ದೇನೆ. ಫ್ರೈ ಮಾಡಿಟ್ಟಂತಹ ಬೆಳ್ಳುಳ್ಳಿ ಹಾಗೂ ಹಸಿಮೆಣಸನ್ನು ಸೇರಿಸಿಕೊಳ್ತಾ ಇದ್ದೇನೆ. ಬೇರೆ ನೀರನ್ನು ಸೇರಿಸದೆ ಈ ಥರ ನೈಸಾಗಿ ರುಬ್ಬಿಕೊಂಡಿದ್ದೇನೆ. ಇದನ್ನು ಒಂದು ಬೌಲಿಗೆ ಹಾಕಿಕೊಳ್ತಾ ಇದ್ದೇನೆ.
ಈ ಚಟ್ನಿ ಬಿಸಿ ಬಿಸಿ ಅನ್ನ ಅಥವಾ ಗಂಜಿ ಜೊತೆಗೆ ತುಂಬಾ ರುಚಿಯಾಗಿರ್ತದೆ. ಒಗ್ಗರಣೆಗೆ ಸ್ವಲ್ಪ ತೆಂಗಿನೆಣ್ಣೆ, ಚಿಕ್ಕ ಕಟ್ ಮಾಡಿದಂತಹ ಒಣಮೆಣಸು, ಸ್ವಲ್ಪ ಸಾಸಿವೆಯನ್ನು ಹಾಕಿಕೊಂಡಿದ್ದೇನೆ. ತರಕಾರಿ ಏನೂ ಇಲ್ಲದಿದ್ದರೂ ಕೂಡ ತುಂಬ ಸುಲಭವಾಗಿ ಇಂಥ ಚಟ್ನಿಯನ್ನು ಮಾಡಿಕೊಳ್ಬೋದು. ರುಚಿ ಕೂಡ ಅಷ್ಟೇ ಚೆನ್ನಾಗಿರ್ತದೆ. ಒಗ್ಗರಣೆ ಸಿಡಿಲಿಕ್ಕೆ ಆರಂಭ ಆಗಿದೆ. ಈಗ ಇದಕ್ಕೆ ಕರಿಬೇವನ್ನು ಸೇರಿಸಿಕೊಂಡು ಸ್ಟವ್ ಆಫ್ ಮಾಡಿಕೊಂಡಿದ್ದೇನೆ. ಇದನ್ನು ಚಟ್ನಿಗೆ ಸೇರಿಸಿಕೊಂಡಿದ್ದೇನೆ. ಉಪ್ಪು, ಹುಳಿ, ಖಾರ ಎಲ್ಲ ತುಂಬ ಸ್ಟ್ರಾಂಗ್ ಆಗಿರುವ ತುಂಬ ರುಚಿಕರವಾದ ಚಟ್ನಿ ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ.